ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಎಲ್ಲ ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಪರಿಶುದ್ಧವಾದಂಥ ನಾಮದಲ್ಲಿ ಈ Satyamarga ಕಾರ್ಯಕ್ರಮಕ್ಕೆ ಸ್ವಾಗತಗಳನ್ನು ತಿಳಿಸ್ತಾ ಇದ್ದೇನೆ ಮತ್ತು ಪ್ರತಿಯೊಬ್ಬೊಬ್ಬರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ಹೃದಯಾಂತರದ ಆಳದಿಂದ ಪ್ರೀತಿಯ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ನಾವು ಅನೇಕ ಸಂಚಿಕೆಗಳಲ್ಲಿ ದೇವರ ವಾಕ್ಯವನ್ನು ಒಟ್ಟಿಗೆ ಧ್ಯಾನಿಸಿ ಕಲಿತಿದ್ದೇವೆ ಮತ್ತು ಆಶೀರ್ವಾದಿಸಲ್ಪಟ್ಟಿದ್ದೇವೆ. ಈ ದಿನದಲ್ಲಿ ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನಿಸುವಂಥವರಾಗಿರೋಣ ಮತ್ತು ನಾವು ದೇವರ ವಾಕ್ಯದ ಮೂಲಕ ಆಶೀರ್ವಾದಿಸಲ್ಪಡುವಂಥವರಾಗಿದ್ದೇವೆ. ದೇವರಿಗೆ ಸ್ತೋತ್ರ ಉಂಟಾಗಲಿ. ನಾವು ವಾಕ್ಯದಲ್ಲಿ ಓದುವಂಥ ಸಮಯದಲ್ಲಿ ಮತ್ತಾಯನ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಒಂದರಿಂದ ಆರರವರೆಗಿನ ವಾಕ್ಯವನ್ನು ಧ್ಯಾನಕ್ಕಾಗಿ ತೆಗೆದುಕೊಳ್ಳೋಣ. ಆ ವೇಳೆಯಲ್ಲಿ ಶಿಷ್ಯರು ಯೇಸುವಿನ ಬಳಿಗೆ ಬಂದು ಪರಲೋಕ ರಾಜ್ಯದಲ್ಲಿ ಯಾವನು ಹೆಚ್ಚಿನವನು ಎಂದು ಕೇಳಲು, ಆತನು ಚಿಕ್ಕ ಮಗುವನ್ನು ಹತ್ತಿರಕ್ಕೆ ಕರೆದು ಅವರ ನಡುವೆ ನಿಲ್ಲಿಸಿ ಅವರಿಗೆ, ನೀವು ತಿರುಗಿಕೊಂಡು ಚಿಕ್ಕ ಮಕ್ಕಳಂತೆ ಆಗದೆ ಹೋದರೆ ನೀವು ಪರಲೋಕ ರಾಜ್ಯದಲ್ಲಿ ಸೇರುವುದೇ ಇಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ಹೀಗಿರುವುದರಿಂದ ಯಾವನು ಈ ಚಿಕ್ಕ ಮಗುವಿನಂತೆ ತನ್ನನ್ನು ತಗ್ಗಿಸಿಕೊಳ್ಳುತ್ತಾನೋ ಅವನೇ ಪರಲೋಕ ರಾಜ್ಯದಲ್ಲಿ ಹೆಚ್ಚಿನವನು. ಇದಲ್ಲದೆ ಯಾವನಾದರೂ ನನ್ನ ಹೆಸರಿನಲ್ಲಿ ಇಂಥ ಒಂದು ಚಿಕ್ಕ ಮಗುವನ್ನು ಸೇರಿಸಿಕೊಂಡರೆ ನನ್ನನ್ನು ಸೇರಿಸಿಕೊಂಡ ಹಾಗಾಯಿತು. ಆದರೆ ನನ್ನಲ್ಲಿ ನಂಬಿಕೆ ಇಟ್ಟಿರುವ ಈ ಚಿಕ್ಕವರಲ್ಲಿ ಒಬ್ಬನಿಗೆ ಯಾವನಾದರೂ ಅಡ್ಡಿಯಾದರೆ ಅಂಥವನ ಕೊರಳಿಗೆ ಬೀಸುವ ಕಲ್ಲು ಕಟ್ಟಿ ಅವನನ್ನು ಆಳವಾದ ಸಮುದ್ರದಲ್ಲಿ ಮುಳುಗಿಸಿ ಬಿಡುವುದು ಅವನಿಗೆ ಹಿತವಾಗುವುದು. ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ನಾವು ನೋಡ್ತೇವೆ, ಆ ವೇಳೆಯಲ್ಲಿ ಶಿಷ್ಯರು ಯೇಸುವಿನ ಬಳಿಗೆ ಬಂದು ಪರಲೋಕ ರಾಜ್ಯದಲ್ಲಿ ಯಾವನು ಹೆಚ್ಚಿನವನು ಎಂದು ಕೇಳಲು. ಯೇಸು ಸ್ವಾಮಿಯ ಶಿಷ್ಯರಲ್ಲಿ ಅವರಿನ್ನೂ ಪವಿತ್ರಾತ್ಮ ಭರಿತರಾಗಿರಲಿಲ್ಲ. ಯೇಸುವನ್ನ ನಂಬಿದ್ರು, ಹಿಂಬಾಲಿಸ್ತಾ ಇದ್ರು. ಆದರೆ ಯೇಸು ಸ್ವಾಮಿಯ ಎಲ್ಲ ವಿಷಯಗಳು ಅವರಿಗೆ ಇನ್ನೂ ಮನವರಿಕೆ ಆಗಿರಲಿಲ್ಲ. ಯೇಸು ಸ್ವಾಮಿಯ ಮರಣ, ಪುನರುತ್ಥಾನ ಇವುಗಳ ಬಗ್ಗೆ ಎಲ್ಲ ಅವರಿಗೆ ಅಷ್ಟೊಂದು ವಿಚಾರಗಳು ಗೊತ್ತಿರಲಿಲ್ಲ. ಅವರಲ್ಲಿ ನಂಬಿಕೆ ಕೂಡ ಇರಲಿಲ್ಲ. ಯೇಸು ಸ್ವಾಮಿ ಮೆಸ್ಸಿಯನಾಗಿ ಲೋಕಕ್ಕೆ ಬಂದಿರುವಂಥದ್ದು ಅವರು ಈ ರೀತಿಯಾಗಿ ನೆನೆಸಿದ್ರು. ಎಲ್ಲ ಲೋಕದ ರಾಜರುಗಳ ಕೈಯಿಂದ, ಸಾಮ್ರಾಜ್ಯಗಳ ಕೈಯಿಂದ ಇಸ್ರಾಯೇಲ್ಯರಿಗೆ ಬಿಡುಗಡೆಯನ್ನುಂಟು ಮಾಡಿ ಇಸ್ರಾಯೇಲ್ಯರು ಅಥವಾ ಯಹೂದ್ಯರನ್ನು ಆಳುವಂಥ ಮೆಸ್ಸಿಯನು ಮತ್ತು ಅದರ ಜೊತೆಯಲ್ಲಿ ಲೋಕದ ಎಲ್ಲ ಜನಾಂಗಗಳನ್ನು ಆಳುವಂಥವನು, ಲೋಕದಲ್ಲಿ ಶಾಶ್ವತವಾದಂಥ ಸಮಾಧಾನ ತಂದು ಲೋಕದ ರಾಜ್ಯಗಳನ್ನೆಲ್ಲ ಆಳುವಂಥ ಏಕೈಕ ರಾಜನಾಗಿರ್ತಾನೆ ಮೆಸ್ಸಿಯನು, ಅಥವಾ ಇಸ್ರಾಯೇಲ್ಯನ ಶತ್ರುಗಳ ಕೈಯಿಂದ ಬಿಡಿಸುವಂಥ ಮೆಸ್ಸಿಯನು ಎಂಬುದಾಗಿ ನಂಬಿಕೊಂಡಿದ್ದರು. ಇದೆಲ್ಲ ಈ ಶಿಷ್ಯರು ಪ್ರಾರಂಭದಲ್ಲಿ ನಂಬಿಕೊಂಡಿದ್ದಂಥ ರೀತಿಗಳು. ಇನ್ನು ಅವರ ಮಧ್ಯದಲ್ಲಿ ಇನ್ನೂ ಕೂಡ ಬೇರೆ ಬೇರೆ ರೀತಿಯ ಹೋರಾಟಗಳಿತ್ತು. ನಮ್ಮಲ್ಲಿ ಯಾರು ದೊಡ್ಡವನು, ನಮ್ಮಲ್ಲಿ ಯಾರು ಯೇಸುವಿನ ಬಲಗಡೆ ಕೂತ್ಕೊಳ್ತಾರೆ, ಎಡಗಡೆ ಕೂತ್ಕೊಳ್ತಾರೆ, ಯೇಸುವಿನ ಹತ್ತಿರದಲ್ಲಿ ಕೂತ್ಕೊಳ್ಳಿಕ್ಕೆ ಯಾರಿಗೆ ಅವಕಾಶ ಸಿಗ್ತದೆ, ನಮ್ಮಲ್ಲಿ ದೊಡ್ಡವನು ಯಾರು? ನೋಡಿ, ವಾದ ವಿವಾದಗಳು ಅವರಲ್ಲಿ ಇತ್ತು. ಪೇತ್ರ ಹೇಳ್ತಾನೆ, ನನ್ನನ್ನು ಮೊದಲು ಕರೆದಿದ್ದು ನಾನು ದೊಡ್ಡವನು. ಈಗ ಆಂದ್ರೇಯ ಹೇಳ್ಬೋದು, ಪೇತ್ರನನ್ನು ಯೇಸು ಸ್ವಾಮಿಗೆ ಇಂಟ್ರೊಡ್ಯೂಸ್ ಮಾಡಿದ್ದು ನಾನು ನಾನು ಮತ್ತು ಯೋಹಾನ, ಹಾಗಾಗಿ ನಮಗೆ ದೊಡ್ಡ ಸ್ಥಾನ ಸಿಗಬಹುದು. ಇನ್ನು ಯೇಸು ಸ್ವಾಮಿಯನ್ನು ಮೊದಲು ಹುಡುಕಿಕೊಂಡು ಹೋಗಿದ್ದು ನಾವು ಎಂಬುದಾಗಿ ಆಂದ್ರೇಯ ಮತ್ತು ಯೋಹಾನರು ಹೇಳ್ಬೋದು. ಇನ್ನು ಫಿಲಿಪ್ಪ ಹೇಳ್ಬೋದು, ನಾನು ಲೆಕ್ಕಾಚಾರದಲ್ಲಿ ಬಹಳ ಮುಂದೆ ಇದ್ದೇನೆ, ಹಾಗಾಗಿ ನನ್ನನ್ನೇ ಲೀಡರ್ ಮಾಡಬಹುದು. ಯೂದ ಹೇಳ್ಬೋದು, ಇಸ್ಕರಿಯೋತ ಯೂದ ಹೇಳ್ಬೋದು, ಯೇಸು ಸ್ವಾಮಿ ನಿಮ್ಮನ್ನು ಯಾರನ್ನು ನಂಬಿದ್ದಕ್ಕಿಂತಲೂ ಹೆಚ್ಚಾಗಿ ನನ್ನನ್ನು ನಂಬಿ ನನ್ನ ಕೈಗೆ ಹಣದ ಚೀಲವನ್ನು ಕೊಟ್ಬಿಟ್ಟಿದ್ದಾರೆ, ಪರ್ಸ್ ಕೊಟ್ಟಿದ್ದಾರೆ, ಲೆಕ್ಕ ಎಲ್ಲ ಇಡುವುದು ನಾನೇ, ಹಾಗಾಗಿ ನಿಮಗಿಂತ ಯೇಸು ಸ್ವಾಮಿ ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ಸಾಧಾರಣವಾಗಿ ಹೆಚ್ಚು ನಂಬಿಕೆ ಇದ್ದವರ ಕೈಗೆ ಹಣದ ಒಂದು ವ್ಯವಹಾರವನ್ನು ನೋಡಲಿಕ್ಕೆ ಕೊಡ್ತಾರೆ. ಆತ ಹೇಳಿದ್ದಿರ್ಬೋದು, ಯೇಸು ಸ್ವಾಮಿ ನನ್ನನ್ನು ಹೆಚ್ಚು ಪ್ರೀತಿಸ್ತಿದ್ದಾರೆ, ನಾನೇ ಮೊದಲನೆಯವನು, ನಾನೇ ಫಸ್ಟ್ ಆಗ್ತೇನೆ, ಎಲ್ಲರಿಗೆ ಲೀಡರ್ ನಾನೇ ಆಗ್ತೇನೆ. ಪೇತ್ರ ತಾನು, ಅಂದರೆ ಯೋಹಾನರು ತಾನು, ಆ ತಾವು ಅಥವಾ ಇಸ್ಕರಿಯೋತ ಇಸ್ಕರಿಯೋತ ಯೋಧ ಯೂದ ತಾನು ಎಂಬುದಾಗಿ. ಇನ್ನು ನತಾನಿಯೇಲ್ ಹೇಳಿದ್ದಿರ್ಬೋದು, ನನ್ನ ಬಗ್ಗೆ ಹೇಳಿದ್ದಾರೆ, ನಾನು ಕಪಟ ಇಲ್ಲದವನು ಎಂಬುದಾಗಿ, ಹಾಗಾಗಿ ನನ್ನನ್ನು ಲೀಡರ್ ಮಾಡ್ಬೋದು. ನೋಡಿ, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹೇಳಿಕೊಂಡಿದ್ದಿರ್ಬೋದು, ಒಂದೊಂದು ರೀತಿಯಲ್ಲಿ ಹೇಳಿಕೊಂಡಿದ್ದಿರ್ಬೋದು. ಮತ್ತು ಅವರು ಮಧ್ಯ ಮಧ್ಯದಲ್ಲಿ ವಾದ ವಿವಾದಗಳನ್ನು ಮಾಡ್ತಾನೇ ಇದ್ದರು. ನಾನು ದೊಡ್ಡವನು, ನಾನೇ ಲೀಡರ್, ಯೇಸು ಸ್ವಾಮಿಯ ಈ ತಂಡಕ್ಕೆ ನಾನೇ ಲೀಡರ್. ನೋಡಿ, ಯೇಸು ಸ್ವಾಮಿಯ ತಂಡಕ್ಕೆ ಯೇಸುವೇ ಲೀಡರ್. ಆದರೆ ಕೆಲವೊಮ್ಮೆ ನಾವು ಆ ಲೀಡರ್ ಸ್ಥಾನವನ್ನು ತೆಗೆದುಕೊಳ್ಳಿಕ್ಕೆ ಪ್ರಯತ್ನ ಮಾಡುವಂಥವರಾಗಿರ್ತೇವೆ. ದೇವರಿಗೆ ಸ್ತೋತ್ರ. ಹೀಗೆ ಆ ವೇಳೆಯಲ್ಲಿ ಶಿಷ್ಯರು ಯೇಸುವಿನ ಬಳಿಗೆ ಬಂದು ಪರಲೋಕ ರಾಜ್ಯದಲ್ಲಿ ಯಾವನು ಹೆಚ್ಚಿನವನು, ಇನ್ನೊಂದು ರೀತಿಯಲ್ಲಿ ಹೇಳ್ಬೋದು, ನಮ್ಮಲ್ಲಿ ಯಾವನು ಹೆಚ್ಚಿನವನು. ಇರಲಿ, ಹೊರಗಿನವರು ಇದ್ದರೂ ಕೂಡ ಯಾರಿದ್ದರೂ ಕೂಡ ಒಟ್ಟು ಶಿಷ್ಯರಾಗಿದ್ದಂಥವರೇ ಪರಲೋಕ ರಾಜ್ಯಕ್ಕೆ ಸೇರುವಂಥವರು. ರಕ್ಷಣೆ ಹೊಂದಿ ದೀಕ್ಷಾಸ್ನಾನ ಮಾಡಿಸಿಕೊಂಡು ಶಿಷ್ಯತ್ವದ ಒಂದು ಜೀವಿತ ನಡೆಸಿ, ನೋಡಿ, ಅವರಿಗೆ ದೇವರ ಮಕ್ಕಳು, ಶಿಷ್ಯರು, ಕ್ರೈಸ್ತರು, ವಿವಿಧ ಹೆಸರುಗಳನ್ನು ಸತ್ಯವೇದದಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇನ್ನು ಕೆಲವೊಮ್ಮೆ ವಿಶ್ವಾಸಿಗಳು, ದೇವ ದೇವರ ಪರಿಶುದ್ಧ ಜನರು, ಹೀಗೆ ಅನೇಕ ಹೆಸರುಗಳನ್ನು ನೋಡ್ತೇವೆ. ಇರಲಿ, ಇದೇನೇ ಇರಲಿ, ಈಗ ಯಾರು ಪರಲೋಕ ರಾಜ್ಯದಲ್ಲಿ ಹೆಚ್ಚಿನವನು ಎಂದು ಕೇಳಲು ಯೇಸು ಚಿಕ್ಕ ಮಗುವನ್ನು ಹತ್ತಿರಕ್ಕೆ ಕರೆದು ಅವರ ನಡುವೆ ನಿಲ್ಲಿಸಿ ಅವರಿಗೆ, ನೀವು ತಿರುಗಿಕೊಂಡು ಚಿಕ್ಕ ಮಕ್ಕಳಂತೆ ಆಗದೆ ಹೋದರೆ ನೀವು ಪರಲೋಕ ರಾಜ್ಯದಲ್ಲಿ ಸೇರುವುದೇ ಇಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ಈಗ ನಾವು ನೋಡ್ತೇವೆ, ಯೇಸು ಸ್ವಾಮಿ ಚಿಕ್ಕ ಮಗುವನ್ನು ತರಿಸಿ ಅಥವಾ ಕರೆದು ಅವರ ನಡುವೆ ನಿಲ್ಲಿಸಿ.
ನೋಡಿ, ಮಧ್ಯದಲ್ಲಿ ನಿಲ್ಲುವಾತನು ಲೀಡರ್. ಯೇಸು ಸ್ವಾಮಿ ಹೇಳ್ತಿದ್ದಾರೆ, ಚಿಕ್ಕ ಮಗು ಮಗುವನ್ನು ಅವರ ನಡುವೆ ನಿಲ್ಲಿಸಿ. ಅವ್ರಿಗೆ ಹೇಳ್ತಿದ್ದಾರೆ, ನೀವು ತಿರುಗಿಕೊಂಡು ಚಿಕ್ಕ ಮಕ್ಕಳಂತೆ ಆಗದೆ ಹೋದರೆ ನೀವು ಪರಲೋಕ ರಾಜ್ಯದಲ್ಲಿ ಸೇರುವುದೇ ಇಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ಯೇಸು ಸ್ವಾಮಿ ಹೇಳ್ತಿದ್ದಾರೆ, ನೀವು ತಿರುಗಿ ಚಿಕ್ಕ ಮಕ್ಕಳಂತೆ ಆಗಬೇಕು. ನೋಡಿ, ಅನೇಕ ಕಾರಣಗಳು ಈ ವಿಷಯಕ್ಕೆ ನಾವು ಕಂಡುಕೊಳ್ಳಬಹುದು. ಚಿಕ್ಕ ಮಕ್ಕಳಲ್ಲಿ ಕಪಟವಿಲ್ಲ, ಚಿಕ್ಕ ಮಕ್ಕಳಲ್ಲಿ ತಂದೆ ತಾಯಿಯ ಮೇಲೆ ನಂಬಿಕೆ ಹೆಚ್ಚುಂಟು. ನನ್ನ ತಂದೆ, ನನ್ನ ತಾಯಿ, ವಿಶೇಷವಾಗಿ ತಂದೆ ಲೋಕದಲ್ಲಿ ಎಲ್ಲರಿಗಿಂತ ಹೆಚ್ಚು ಶಕ್ತಿಯುಳ್ಳವನು ಅಥವಾ ಶಕ್ತಿಯುಳ್ಳವರು. ನನ್ನ ತಂದೆ ಎಲ್ಲರಿಗಿಂತ ಶ್ರೀಮಂತರು. ನನ್ನ ತಂದೆಗೆ ಆಗದಂಥದ್ದು ಯಾವುದೂ ಇಲ್ಲ, ನನ್ನ ತಾಯಿಗೆ ಆಗದಂಥದ್ದು ಯಾವುದೂ ಇಲ್ಲ. ನನ್ನನ್ನು ಎಲ್ಲ ಅಪಾಯಗಳಿಂದ ಕಾಪಾಡಲಿಕ್ಕೆ ನನ್ನ ತಂದೆಗೆ ಆಗ್ತದೆ, ನನ್ನ ತಾಯಿಗೆ ಆಗ್ತದೆ. ಎಲ್ಲ ರೋಗದಿಂದ ಪಾರು ಮಾಡಲಿಕ್ಕೆ ತಂದೆಗೆ ತಾಯಿಗೆ ಆಗ್ತದೆ. ನನಗೆ ಯಾವ ಸಂದರ್ಭದಲ್ಲಿ ಕೂಡ ಊಟ ಕೊಡಲಿಕ್ಕೆ ನನ್ನ ತಂದೆಗೆ ತಾಯಿಗೆ ಆಗ್ತದೆ, ಬಟ್ಟೆ ಕೊಡಿಸ್ಲಿಕ್ಕೆ ಆಗ್ತದೆ. ಎಲ್ಲ ಸ್ನೇಹಿತರ ಮುಂದೆ ಅವರ ತಂದೆ ತಾಯಿಗಿಂತ ನನ್ನ ತಂದೆ ತಾಯಿ ಬಹಳ ಗಟ್ಟಿಯಾಗಿದ್ದಾರೆ ಅಥವಾ ಜ್ಞಾನಿಗಳಾಗಿದ್ದಾರೆ. ನೋಡಿ, ಏನೆಲ್ಲ ಆ ಮಗು ತಂದೆ ತಾಯಿಯನ್ನು ಯಾವ ರೀತಿ ನಂಬ್ತದೆ ಅಂತೇಳಿದರೆ ಅದು ಕಣ್ಣು ಮುಚ್ಚಿ ನಂಬುವ ಹಾಗೆ ನಂಬಿಬಿಡ್ತದೆ. ಯಾವ ತನ್ನ ಒಂದು ವಿಷಯಕ್ಕೆ ಆ ಮಗು ಹೆಚ್ಚು ಚಿಂತಿಸುವುದಿಲ್ಲ. ನನ್ನ ತಂದೆ ಇದ್ದಾರೆ, ನನ್ನ ತಾಯಿ ಇದ್ದಾರೆ, ಅವರು ನನಗೆ ನನಗೆ ಬೇಕಾದದ್ದನ್ನೆಲ್ಲ ಒದಗಿಸುವವರಾಗಿದ್ದಾರೆ, ನನ್ನ ಕೊರತೆಗಳನ್ನು ನೀಗಿಸುವವರಾಗಿದ್ದಾರೆ, ನನಗೆ ಎಲ್ಲ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ನನಗೆ ನನ್ನ ಆಧಾರ, ನನ್ನ ಆಶ್ರಯ ನನ್ನ ತಂದೆ ತಾಯಿ ಎಂಬುದಾಗಿ ಆ ಮಗು ನಂಬಿಕೊಂಡಿರ್ತದೆ. ನೋಡಿ, ಯೇಸು ಸ್ವಾಮಿ ಹೇಳ್ತಿದ್ದಾರೆ, ನೀವು ತಿರುಗಿಕೊಂಡು ಈ ಚಿಕ್ಕ ಮಗುವಿನಂತೆ ಆಗದೆ ಹೋದರೆ, ನೀವು ತಿರುಗಿಕೊಂಡು ಚಿಕ್ಕ ಮಕ್ಕಳಂತೆ ಆಗದೆ ಹೋದರೆ ನೀವು ಪರಲೋಕ ರಾಜ್ಯದಲ್ಲಿ ಸೇರುವುದೇ ಇಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳ್ತೇನೆ. ಯೋಹಾನ ಸುವಾರ್ತೆಯಲ್ಲಿ ಮೂರನೇ ಅಧ್ಯಾಯ ಮೂರು ಐದನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಹೊಸದಾಗಿ ಹುಟ್ಟದಿದ್ದರೆ ದೇವರ ರಾಜ್ಯಕ್ಕೆ ಸೇರುವುದಿಲ್ಲ, ಕಾಣುವುದಿಲ್ಲ. ನೀರಿನಿಂದ ಆತ್ಮದಿಂದ ಹುಟ್ಟದಿದ್ದರೆ ಸೇರುವುದಿಲ್ಲ, ಕಾಣುವುದಿಲ್ಲ ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಅಂದರೆ ಹೊಸದಾಗಿ ಹುಟ್ಟಬೇಕು. ಹೊಸದಾಗಿ ಹುಟ್ಟದಿದ್ದರೆ ಸೇರ್ಲಿಕ್ಕೂ ಆಗಲ್ಲ, ಕಾಣಲಿಕ್ಕೂ ಆಗಲ್ಲ. ಮೂರು ಮತ್ತು ಐದನೇ ವಾಕ್ಯವನ್ನು ಒಟ್ಟಿಗೆ ಸೇರಿ ಓದುವಾಗ ನಮಗೆ ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ಆ ಮಾತನ್ನು ಹೇಳಿದಾಗ ನಿಕೋದೇಮ ಕೇಳ್ತಾನೆ, ಸ್ವಾಮಿ ಅದು ಹೇಗೆ ಸಾಧ್ಯ, ಅದು ಹೇಗೆ ಸಾಧ್ಯವಾಗ್ತದೆ? ಮುದುಕನಾಗಿ ಒಬ್ಬ ಮನುಷ್ಯ ತಿರುಗಿ ತಾಯಿ ಹೊಟ್ಟೆಗೆ ಸೇರಿ ಹುಟ್ಟಲಿಕ್ಕೆ ಆಗ್ತದೋ? ಆಗ ಯೇಸು ಸ್ವಾಮಿ ಹೇಳ್ತಿದ್ದಾರೆ, ದೇಹದಿಂದ ಹುಟ್ಟಿದ್ದು ದೇಹ, ಆತ್ಮದಿಂದ ಹುಟ್ಟಿದ್ದು ಆತ್ಮ. ಹಾಗಾದರೆ ಆತ್ಮದಿಂದ ನೀನು ಹುಟ್ಟಬೇಕು, ಹೊಸದಾಗಿ ಹುಟ್ಟಬೇಕು.
ಎರಡನೇ ಸಲ ಹುಟ್ಟಬೇಕು. ಅದು ಸತ್ತ ಮೇಲೆ ಹುಟ್ಟಿ ಬರುವಂಥದ್ದಲ್ಲ. ಇವತ್ತು ಅನೇಕ ಕಡೆಗಳಲ್ಲಿ, ನಮ್ಮ ಸುತ್ತಮುತ್ತಲು ಅನೇಕ ಕಡೆಗಳಲ್ಲಿ ಪುನರ್ಜನ್ಮ, ಸತ್ತ ಮೇಲೆ ಪುನರ್ಜನ್ಮ ಎಂಬಂಥ ಒಂದು ವಿಚಾರ. ದೈ ದೇವರ ವಾಕ್ಯ ಹಾಗೆ ಹೇಳುವುದಿಲ್ಲ. ಬದುಕಿರುವಾಗಲೇ ಪುನರ್ಜನ್ಮ ಹೊಂದಬೇಕು ಎಂಬುದಾಗಿ, ಬದುಕಿರುವಾಗಲೇ ಪುನರ್ಜನ್ಮ ಹೊಂದಬೇಕು, ದೇವರ ವಾಕ್ಯದ ಮೂಲಕವಾಗಿ ಪುನರ್ಜನ್ಮ ಹೊಂದಬೇಕು. ನೋಡಿ, ಎಷ್ಟು ಸ್ಪಷ್ಟವಾಗಿ ದೇವರ ಪವಿತ್ರಾತ್ಮ ಈ ಭಾಗವನ್ನು ವಿವರಿಸುವಾತನಾಗಿದ್ದಾನೆ ಎಂಬುದಾಗಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಬದುಕಿರುವಾಗಲೇ ನಾವು ದೇವರ ವಾಕ್ಯದ ಮೂಲಕವಾಗಿ ಪುನರ್ಜನ್ಮ ಹೊಂದಬೇಕು ಎಂಬುದಾಗಿ. ಒಂದು ಪೇತ್ರ ಒಂದನೆಯದು ಇಪ್ಪತ್ತ್ಮೂರನೇ ವಾಕ್ಯ, ನೀವು ಪುನರ್ಜನ್ಮ ಹೊಂದಿದವರಾಗಿದ್ದೀರಲ್ಲ, ಆ ಜನ್ಮವು ನಾಶವಾಗುವ ಬೀಜದಿಂದ ಉಂಟಾದದ್ದಲ್ಲ, ನಾಶವಾಗದ ಬೀಜದಿಂದಲೇ ಉಂಟಾದದ್ದು. ಅದು ದೇವರ ಸದಾ ಜೀವವುಳ್ಳ ವಾಕ್ಯದ ಮೂಲಕವಾಗಿ ಉಂಟಾಯಿತು. ನೋಡಿ, ಪುನರ್ಜನ್ಮ ಹೊಂದಬೇಕು. ಅದು ಹೇಗೆ? ಅದು ದೇವರ ವಾಕ್ಯದಿಂದ ಪುನರ್ಜನ್ಮ ಹೊಂದಬೇಕು ಎಂಬುದಾಗಿ ಅಲ್ಲಿ ಪವಿತ್ರಾತ್ಮ ಹೇಳುವಂಥದ್ದನ್ನು ನಮಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ಪುನರ್ಜನ್ಮ ಹೊಂದಬೇಕು, ಹೊಸದಾಗಿ ಹುಟ್ಟಬೇಕು ಅಂತ ಹೇಳುವಾಗ ಅದರ ಅರ್ಥ ಪುನರ್ಜನ್ಮ ಹೊಂದಬೇಕು ಎಂಬುದಾಗಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಈಗ ಆ ತೀತನ ಪತ್ರಿಕೆ ಮೂರನೇ ಅಧ್ಯಾಯ ಅದರ ಐದನೇ ವಾಕ್ಯವನ್ನು ಕೂಡ ಓದುವಾಗ ಅಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ನಾವು ಮಾಡಿದ ಪುಣ್ಯಕ್ರಿಯೆಗಳ ನಿಮಿತ್ತದಿಂದಲ್ಲ, ಆತನ ಕರುಣೆಯಲ್ಲಿಯೇ ಪುನರ್ಜನ್ಮವನ್ನು ಸೂಚಿಸುವ ಸ್ನಾನದ ಮೂಲಕವಾಗಿಯೂ ಪವಿತ್ರಾತ್ಮನು ನಮ್ಮಲ್ಲಿ ನೂತನ ಸ್ವಭಾವವನ್ನು ಉಂಟು ಮಾಡುವುದರ ಮೂಲಕವಾಗಿಯೂ ಆತನು ನಮ್ಮನ್ನು ರಕ್ಷಿಸಿದನು. ನೋಡಿ, ಅಲ್ಲಿ ನೋಡ್ತೇವೆ ದೇವರ ವಾಕ್ಯದ ಮೂಲಕವಾಗಿ ನಾವು ಪುನರ್ಜನ್ಮ ಹೊಂದಬೇಕು ಎಂಬುದಾಗಿ. ನೋಡಿ, ಪುನರ್ಜನ್ಮ, ಆ ಜನ್ಮ ಉಂಟಾಗುವಂಥದ್ದು ಹೇಗೆ ಅಲ್ಲ, ಆ ಜನ್ಮ ನಾಶವಾಗುವ ಬೀಜದಿಂದ ಉಂಟಾಗುವುದಿಲ್ಲ. ನಾಶವಾಗದ ಬೀಜ ಅದು ದೇವರ ವಾಕ್ಯ, ಸದಾ ಜೀವವುಳ್ಳ ವಾಕ್ಯ. ಆ ದೇವರ ವಾಕ್ಯ ಸದಾ ಜೀವವುಳ್ಳ ದೇವರ ವಾಕ್ಯದಿಂದ ಪುನರ್ಜನ್ಮ ಉಂಟಾಗ್ತದೆ. ದೇವರಿಗೆ ಸ್ತೋತ್ರ ಉಂಟಾಗಲಿ. ಮತ್ತು ಇಲ್ಲಿ ನೋಡ್ತೇವೆ ಆ ಪುನರ್ಜನ್ಮ ಹೇಗೆ, ಅದು ಪುಣ್ಯಕ್ರಿಯೆಗಳಿಂದ ಆಗುವಂಥ ಪುನರ್ಜನ್ಮವಲ್ಲ. ಈಗ ನಾವು ನೋಡ್ತೇವೆ ಅನೇಕ ಕಡೆಗಳಲ್ಲಿರುವ ನಮ್ಮ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಅನೇಕ ಕಡೆಗಳಲ್ಲಿ ಬೋಧನೆ ನೋಡ್ತೇವೆ, ಈ ಜನ್ಮದಲ್ಲಿ ಪುಣ್ಯಕ್ರಿಯೆಗಳನ್ನು ಮಾಡಿದರೆ ಮುಂದಿನ ಜನ್ಮದಲ್ಲಿ ಇನ್ನೂ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ಹುಟ್ಟುತ್ತಾನೆ ಎಂಬುದಾಗಿ. ಆದರೆ ಬೈಬಲ್ ಗ್ರಂಥ ಏನು ಹೇಳ್ತದೆ? ಪುಣ್ಯಕ್ರಿಯೆಗಳಿಂದ ಉಂಟಾಗುವಂಥ ಜನ್ಮವಲ್ಲ. ಆ ಜನ್ಮ ಎಂಥದ್ದು? ಆತನ ಕರುಣೆಯಲ್ಲಿಯೇ ಪುನರ್ಜನ್ಮವನ್ನು ಸೂಚಿಸುವ ಸ್ನಾನದ ಮೂಲಕವಾಗಿಯೂ ಪವಿತ್ರಾತ್ಮನು ನಮ್ಮಲ್ಲಿ ನೂತನ ಸ್ವಭಾವವನ್ನು ಉಂಟು ಮಾಡುವುದರ ಮೂಲಕವಾಗಿಯೂ ಆತನು ನಮ್ಮನ್ನು ರಕ್ಷಿಸಿದನು. ಈಗ ಮಾನಸಾಂತರ ಹೊಂದಿ ಯೇಸು ಕ್ರಿಸ್ತನನ್ನು ರಕ್ಷಕನಾಗಿ, ಒಡೆಯನಾಗಿ, ಕರ್ತನಾಗಿ ಅಂಗೀಕರಿಸಿ ಸ್ವೀಕಾರ ಮಾಡಿ ಆತನ ಹೆಸರಲ್ಲಿ ನಂಬಿಕೆ ಇಟ್ಟು ಹಳೆಯ ಮನುಷ್ಯನನ್ನು ಸಮಾಧಿ ಮಾಡುವಂಥ ಸೂಚನೆಯಾಗಿರುವ ಮತ್ತು ಹೊಸಬನಾಗಿ ಎದ್ದು ಬರುವಂಥ ಸೂಚನೆಯಾಗಿರುವ ದೀಕ್ಷಾ ಸ್ನಾನವನ್ನು ಮಾಡಿಸಿಕೊಳ್ಳಬೇಕು.
ನೋಡಿ, ಹಳೆಯ ಮನುಷ್ಯ, ಪಾಪದ ಮನುಷ್ಯ ಆತನನ್ನು ಸತ್ತಿದ್ದಾನೆ. ಮೊದಲು ಕ್ರಿಸ್ತನೊಂದಿಗೆ ಶಿಲುಬೆಗೆ ಹಾಕಲ್ಪಟ್ಟ ಅನುಭವದಲ್ಲಿ ಪಾಪದ ಪಾಲಿಗೆ ಸತ್ತಂತವನಾಗಿ ಈಗ ಸತ್ತ ಮನುಷ್ಯನನ್ನು ಸಮಾಧಿ ಮಾಡುವುದಕ್ಕೂ ಆನಂತರ ನೀರಿನಿಂದ ಮೇಲೆ ಬರುವಾಗ ಹೊಸಬನಾಗಿ ಬರುವುದಕ್ಕೂ ಸೂಚನೆಯಾಗಿರುವ ದೀಕ್ಷಾ ಸ್ನಾನವನ್ನು ಮಾಡಿಸಿಕೊಳ್ಳಬೇಕು. ಇಲ್ಲಿ ವಾಕ್ಯದಲ್ಲಿ ನಾವು ನೋಡ್ತೇವೆ, ನಾವು ಮಾಡಿದ ಪುಣ್ಯಕ್ರಿಯೆಗಳ ನಿಮಿತ್ತದಿಂದಲ್ಲ, ಆತನ ಕರುಣೆಯಲ್ಲಿಯೇ ಪುನರ್ಜನ್ಮವನ್ನು ಸೂಚಿಸುವ ಸ್ನಾನದ ಮೂಲಕವಾಗಿ. ನೋಡಿ, ಪುನರ್ಜನ್ಮವನ್ನು ಸೂಚಿಸುವ ವಾಕ್ಯದಿಂದ ಪುನರ್ಜನ್ಮ ಆಗಿದೆ. ಈಗ ಅದನ್ನು ಸೂಚಿಸುವಂಥದ್ದು ದೀಕ್ಷಾ ಸ್ನಾನದ ಮೂಲಕವಾಗಿ ಮತ್ತು ಪವಿತ್ರಾತ್ಮನು ನಮ್ಮಲ್ಲಿ ನೂತನ ಸ್ವಭಾವವನ್ನು ಉಂಟು ಮಾಡುವುದರ ಮೂಲಕವಾಗಿಯೂ ಆತನು ನಮ್ಮನ್ನು ರಕ್ಷಿಸಿದನು. ಈಗ ಪವಿತ್ರಾತ್ಮದ ಮೂಲಕ ನೂತನ ಸ್ವಭಾವ ಉಂಟಾಗಬೇಕು. ನೋಡಿ, ನೀವು ತಿರುಗಿಕೊಂಡು ಚಿಕ್ಕ ಮಕ್ಕಳಂತೆ ಆಗಬೇಕು. ನೋಡಿ, ಹೊಸದಾಗಿ ಹುಟ್ಟಿದಾಗ ಏನಾಯಿತು? ಪುನರ್ಜನ್ಮ. ಹೊಸದಾಗಿ ಹುಟ್ಟಿದಾಗ ಏನಾಯಿತು ಅಂತ ಹೇಳಿದರೆ ಒಂದು ಮಗುವಾಗಿ ಹುಟ್ಟಿದ್ದಾನೆ. ನೋಡಿ, ಈಗ ಏನಾಗಿದೆ ಪರಿಸ್ಥಿತಿ? ತುಂಬ ಬೆಳೆದು ಬಿಟ್ಟಿದ್ದಾರೆ. ತುಂಬ ಬೆಳೆದು ಲೋಕದ ಬಹಳಷ್ಟು ಪಾಪದ ಜ್ಞಾನವನ್ನು ಹೊಂದ್ಕೊಂಡು ಬಿಟ್ಟಿದ್ದಾರೆ. ಈಗ ಕ್ಷಮಿಸಲಿಕ್ಕೆ ಆಗಲ್ಲ, ಸಹಿಸಲಿಕ್ಕೆ ಆಗಲ್ಲ, ಕ್ಷಮಾಪಣೆ ಕೊಡಲಿಕ್ಕೂ ಆಗಲ್ಲ, ಕ್ಷಮಾಪಣೆ ಕೇಳಲಿಕ್ಕೂ ಆಗಲ್ಲ. ದೊಡ್ಡ ಸ್ಥಿತಿ, ಈಗೋ ಭಾವನೆಗಳು. ಈಗ ಏನಾಗ್ತದೆ? ಗರ್ವ, ಕಠಿಣ ಹೃದಯ, ದುರ್ಬುದ್ಧಿ, ಕುಬುದ್ಧಿ, ಕುಯುಕ್ತಿ, ಎಲ್ಲ ರೀತಿಯ ಮೋಸಗಾರಿಕೆ, ಹಣದ ಆಸೆ, ಹೊಟ್ಟೆ ಕಿಚ್ಚು, ನೋಡಿ ಏನೆಲ್ಲ ವಿಷಯಗಳನ್ನು ನೋಡ್ತಾ ಇದ್ದೇವೆ. ತುಂಬ ದೊಡ್ಡವನಾಗ್ಬಿಟ್ಟಿದ್ದಾನೆ. ಈಗ ಯೇಸು ಹೇಳ್ತಿದ್ದಾರೆ, ಇದೆಲ್ಲ ಇಲ್ಲದಂಥ ಒಂದು ಸ್ವಭಾವಕ್ಕೆ ಜೀವಿತಕ್ಕೆ ಬರಬೇಕು. ಅದಕ್ಕೆ ಯೇಸು ಹೇಳ್ತಿದ್ದಾರೆ, ನೀವು ಪಾಪಕ್ಕಾಗಿ ಪಶ್ಚಾತ್ತಾಪ ಪಡಬೇಕು. ನಿಮ್ಮಲ್ಲಿ ಪವಿತ್ರಾತ್ಮನ ಮೂಲಕ ಹೊಸ ಸ್ವಭಾವ ಉಂಟಾಗಬೇಕು. ದೇವ, ನನಗೆ ಹೊಸ ಸ್ವಭಾವ ಕೊಡು, ಪವಿತ್ರಾತ್ಮನ ಮೂಲಕ ನನ್ನನ್ನು ರೂಪಾಂತರಪಡಿಸು, ನವೀಕರಿಸು, ನನ್ನ ಪಾಪಕ್ಕಾಗಿ ಪಶ್ಚಾತ್ತಾಪ ಪಡ್ತೇನೆ. ಒಪ್ಪಿಕೊಳ್ಳುವಂಥ ಎಲ್ಲರಿಗೆ ಶರೀರ ಇನ್ನೂ ಅದೇ ಆ ಒಂದು ದೊಡ್ಡ ಶರೀರ ಕಂಡರೂ ಕೂಡ ಅವನನ್ನು ಆಂತರ್ಯದಲ್ಲಿ ಮಗುವಿನ ಹಾಗೆ ದೇವರು ಮಾರ್ಪಡಿಸಿ ಬಿಡುವಂಥವರಾಗಿದ್ದಾರೆ. ನೋಡಿ, ಅದನ್ನೇ ಯೇಸು ಸ್ವಾಮಿ ಹೇಳ್ತಿದ್ದಾರೆ, ನೀವು ತಿರುಗಿಕೊಂಡು ಚಿಕ್ಕ ಮಕ್ಕಳಂತೆ, ನೀವು ತಿರುಗಿಕೊಂಡು ಚಿಕ್ಕ ಮಕ್ಕಳಾಗಿರಿ ಎಂಬುದಾಗಿ ಅಲ್ಲ, ಚಿಕ್ಕ ಮಕ್ಕಳಂತೆ ಆಗದೆ ಹೋದರೆ, ನೋಡಲಿಕ್ಕೆ ದೊಡ್ಡವರು ಕಂಡರೂ ಕೂಡ ನೀವು ತಿರುಗಿ ಚಿಕ್ಕ ಮಕ್ಕಳಂತೆ ಆಗಬೇಕು. ನೋಡಿ, ಏದೆನ್ ತೋಟದಲ್ಲಿ ದೇವರ ಆದಾಮನನ್ನು ಸೃಷ್ಟಿ ಮಾಡಿ ಇಟ್ಟಂಥ ಸಮಯದಲ್ಲಿ ಆತ ನೋಡಲಿಕ್ಕೆ ದೊಡ್ಡವನ ಹಾಗೆ ಕಾಣ್ತಿದ್ದ, ಆದರೆ ಅವನ ಹೃದಯದಲ್ಲಿ ಚಿಕ್ಕವನಾಗಿದ್ದ, ಅಥವಾ ಅವನ ಒಳಗಡೆ ಚಿಕ್ಕವನಾಗಿದ್ದ. ಆದರೆ ನೋಡಿ, ಒಂದು ಮಗುವಾಗಿ, ಒಂದು ಚಿಕ್ಕ ಮಗುವಾಗಿ, ಹಾಲು ಕುಡಿಯೋ ಮಗುವಾಗಿ, ಒಂದು ತೆವಳುವ ಮಗುವಾಗಿ, ಮೊಣಕಾಲೂರಿ ನಡೆಯುವಂಥ ಮಗುವಾಗಿ, ಅಥವಾ ನಾಲ್ಕು ವರ್ಷ ಮೂರು ವರ್ಷದ ಮಗು ಹೇಗಿರ್ತದೆ ಆ ಥರ ಆದಾಮನನ್ನು ಮಾಡಿ ದೇವರು ಈ ಭೂಮಿಯಲ್ಲಿ ಇಡಲಿಲ್ಲ. ದೇವರ ಆದಾಮನನ್ನು ನೋಡಲಿಕ್ಕೆ ಒಬ್ಬ ಒಳ್ಳೆಯ ಯುವಕನ ಹಾಗೆ, ಒಬ್ಬ ಯೌವನಸ್ಥನ ಹಾಗೆ ಕಾಣುವ ಹಾಗಿದ್ದರೂ ಕೂಡ ಅವನು ಒಳಗಡೆ ಒಂದು ಮಗುವಾಗಿ ಆಗಿರುವ ಹಾಗೆ ದೇವರ ಆತನನ್ನು ಮಾಡಿಟ್ರು ಎಂಬುದಾಗಿ.
ಅವುಗಳನ್ನು ಕೂಡ ದೇವರು ಹಾಗೆ ಮಾಡಿದ್ದು. ನಮಗೆ ಅದಕ್ಕೆ ಆ ಸೂಚನೆಗಳು ನೋಡಲಿಕ್ಕೆ ಸಿಗ್ತವೆ. ಯಾಕಂದರೆ ಆತ ಓಡಾಡಿದ್ದು, ನಡೆದಾಡಿದ್ದು, ಮಾತಾಡಿದ್ದು ಎಲ್ಲ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಮಗುವಿನ ಒಂದು ಚಿಕ್ಕ ಮಗುವಾಗಿ ಮಾಡಲಿಲ್ಲ, ನೋಡಲಿಕ್ಕೆ ಆತ ಒಬ್ಬ ಯವನಸ್ಥನ ಹಾಗೆ ಕಾಣ್ತಾನೆ, ಆದರೆ ಆತನ ಹೃದಯದಲ್ಲಿ ಆತ ಮಗುವಾಗಿದ್ದ. ನೋಡಿ, ದೇವರು ಅದನ್ನೇ ಬಯಸ್ತಾ ಇದ್ದಾರೆ. ನೀವು ತಿರುಗಿಕೊಂಡು ಏನಾಗಬೇಕು? ಚಿಕ್ಕ ಮಕ್ಕಳಂತೆ ಆಗದೆ ಹೋದರೆ ದೇವರಾಜ್ಯಕ್ಕೆ ಸೇರಲಿಕ್ಕೆ ಸಾಧ್ಯವಾಗುವುದಿಲ್ಲ. ನಮ್ಮ ಭರವಸೆ, ನಂಬಿಕೆ ಎಲ್ಲ ನಮ್ಮ ಕರ್ತನ ಮೇಲೆ ಇಡಬೇಕು. ಯಾವ ರೀತಿ ಒಂದು ಮಗು ತಂದೆ ತಾಯಿ ಮೇಲೆ ಭರವಸೆ ಇಡ್ತದೆ, ನಂಬಿಕೆ ಇಡ್ತದೆ, ಆಶ್ರಯಿಸಿಕೊಳ್ತದೆ, ನಾವು ಆಶ್ರಯ ಭರವಸೆ ಇಟ್ಕೊಳ್ಬೇಕು. ಇನ್ನು ಯಾವ ರೀತಿಯಾಗಿ ಒಂದು ಮಗು ಈ ಲೋಕದಲ್ಲಿ ಹುಟ್ಟಿ ಬಂದು ಬೆಳೆಯುತ್ತದೆ, ಅದೇ ರೀತಿ ಆತ್ಮಿಕವಾಗಿ ನಾವು ಬೆಳೀಬೇಕು. ಮತ್ತು ಪುನರ್ಜನ್ಮವನ್ನು ದೇವರ ವಾಕ್ಯದ ಮೂಲಕವಾಗಿ, ಪವಿತ್ರಾತ್ಮನ ಮೂಲಕವಾಗಿ ಪುನರ್ಜನ್ಮವನ್ನು ನಾವು ಹೊಂದಿಕೊಳ್ಳುವಂಥವರಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಯೇಸು ಸ್ವಾಮಿ ಹೇಳ್ತಿದ್ದಾರೆ, ನೀವು ತಿರುಗಿಕೊಂಡು ಚಿಕ್ಕ ಮಕ್ಕಳಂತೆ ಆಗದೆ ಹೋದರೆ ಪರಲೋಕ ರಾಜ್ಯದಲ್ಲಿ ಸೇರುವುದೇ ಇಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳ್ತೇನೆ. ಮತ್ತು ಮುಂದೆ ಹೇಳ್ತಿದ್ದಾರೆ, ಹೀಗಿರುವುದರಿಂದ ನಾಲ್ಕನೇ ವಾಕ್ಯ, ಯಾವನು ಈ ಚಿಕ್ಕ ಮಗುವಿನಂತೆ ತನ್ನನ್ನು ತಗ್ಗಿಸಿಕೊಳ್ಳುತ್ತಾನೋ ಅವನು ಅವನೇ ಪರಲೋಕ ರಾಜ್ಯದಲ್ಲಿ ಹೆಚ್ಚಿನವನು. ಈಗ ನೋಡಿ, ಶಿಷ್ಯರಲ್ಲಿ ಅಭಿ ಆ ಭಿನ್ನಾಭಿಪ್ರಾಯ ಅಥವಾ ಅವರು ಪ್ರಶ್ನೆ ಕೇಳ್ತಾ ಇದ್ದಾರೆ, ಯಾರು ಹೆಚ್ಚಿನವನು? ಈಗ ಯೇಸು ಸ್ವಾಮಿ ಹೇಳ್ತಿದ್ದಾರೆ, ಯಾವನು ಹೀಗಿರುವ ಹೀಗಿರುವುದರಿಂದ ಯಾವನು ಈ ಚಿಕ್ಕ ಮಗುವಿನಂತೆ ತನ್ನನ್ನು ತಗ್ಗಿಸಿಕೊಳ್ಳುತ್ತಾನೋ, ಚಿಕ್ಕ ಮಗುವಿನಂತೆ ತನ್ನನ್ನು ತಗ್ಗಿಸಿಕೊಳ್ಳುತ್ತಾನೋ ಅವನೇ ಪರಲೋಕ ರಾಜ್ಯದಲ್ಲಿ ಹೆಚ್ಚಿನವನು. ಚಿಕ್ಕ ಮಗುವಿನ ಹಾಗೆ ತಗ್ಗಿಸಿಕೊಳ್ಳುತ್ತಾನೋ, ಪೂರ್ತಿ ಭರವಸೆ ತಂದೆ ತಾಯಿ ಮೇಲೆ ಇಟ್ಟಂತಹ, ಪೂರ್ತಿ ಆಧಾರ ಆಶ್ರಯ ತಂದೆ ತಾಯಿಯಲ್ಲಿ ಕಂಡುಕೊಳ್ಳುವಂಥ, ತಂದೆ ತಾಯಿ ಹೇಳಿದ್ದನ್ನು ಪೂರ್ತಿಯಾಗಿ ನಂಬುವಂಥ. ನೋಡಿ, ಆತನಿಗೆ, ಆ ಚಿಕ್ಕ ಮಗುವಿಗೆ ಯಾವುದೇ ರೀತಿಯಲ್ಲಿ ಕಪಟವಿಲ್ಲ, ಯಾವುದೇ ರೀತಿಯಲ್ಲಿ ದೊಡ್ಡ ಸ್ಥಿತಿ ಇಲ್ಲ. ನೋಡಿ, ಪೂರ್ತಿ ಭರವಸೆ ತಂದೆ ತಾಯಿ ಮೇಲೆ. ಅದೇ ರೀತಿಯಾಗಿ ನಮ್ಮನ್ನು ಚಿಕ್ಕ ಮಗುವಿನ ಹಾಗೆ ತಗ್ಗಿಸ್ಕೊಳ್ಳುವಾಗ ನೋಡಿ, ಚಿಕ್ಕ ಮಕ್ಕಳಿಗೆ ನಮಗೆ ವಿದ್ಯಾಭ್ಯಾಸ ಕೊಡಲಿಕ್ಕೆ ಆಗ್ತದೆ. ದೊಡ್ಡವರಿಗೆ ಎಷ್ಟು ವಿದ್ಯಾಭ್ಯಾಸ ಕೊಟ್ಟರೂ ಕೂಡ ಚಿಕ್ಕ ಮಕ್ಕಳು ಕಲಿತ ಹಾಗೆ ಆಗಲ್ಲ. ನಾವು ಸಂಗೀತವನ್ನು ಕಲಿಯುವುದಾದರೆ, ನಾವು ಶಾಲೆ ಕಲಿಯುವುದಾದರೆ, ಯಾವುದೇ ವಿಷಯವನ್ನು ನೋಡ್ಕೊಳ್ಳಿ, ಕಂಪ್ಯೂಟ್ರ್ ಕಲಿಯುವುದಾದರೆ ಚಿಕ್ಕ ಮಕ್ಕಳಿಗೆ ಕಲೀಲಿಕ್ಕೆ ಆಗುವಷ್ಟು ದೊಡ್ಡವರಿಗೆ ಕಲಿಯುವುದಕ್ಕೆ ಆಗುವುದಿಲ್ಲ. ಯಾಕಂದರೆ ಅವರ ಮೈಂಡ್ ಸೆಟಪ್ ಎಲ್ಲ ಹಾರ್ಡ್ ಆಗಿರ್ತದೆ. ಅವರ ಫಿಂಗರ್ಸ್ ಅಥವಾ ಅವರ ಬೆರಳುಗಳ ಚಲನೆ ಕೂಡ ಗಟ್ ಅಷ್ಟು ವೇಗವಾಗಿ ಪಡೆದುಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಚಿಕ್ಕ ಮಕ್ಕಳಾಗಿ ಕಲಿಯುವುದಕ್ಕೆ ಸಿದ್ಧರಾಗುವುದಾದರೆ ಚಿಕ್ಕ ಮಕ್ಕಳನ್ನು ಎಲ್ ಕೆ ಜಿಯಿಂದ ಕಲಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅವರು ತಮ್ಮ ಟೀಚರ್ಸಿಗೆ ವಿಧೇಯರಾಗಿ ಕಲಿಯುವಂಥವರಾಗಿದ್ದಾರೆ. ಆದರೆ ದೊಡ್ಡವರಾದ ಮೇಲೆ ತಮ್ಮ ಟೀಚರ್ಸಿಗೆ ಅಷ್ಟೊಂದು ವಿಧೇಯರಾಗಲಿಕ್ಕೆ ಸಾಧ್ಯವಾಗುವುದಿಲ್ಲ. ನೋಡಿ, ಹಾಗೆ ತಗ್ಗಿಸಿಕೊಳ್ಳುವುದಾದರೆ, ಚಿಕ್ಕ ಮಕ್ಕಳಂತೆ ತಗ್ಗಿಸಿಕೊಳ್ಳುವುದಾದರೆ ಪೆಟ್ಟು ತಿಂತಾರೆ, ಬೇಯಿಸಿಕೊಳ್ಳುತ್ತಾರೆ, ಶಿಕ್ಷಣ ಹೊಂದಿಕೊಳ್ಳುತ್ತಾರೆ.
ಅವ್ರನ್ನ ಯಾವ ರೀತಿಯಲ್ಲಿ ಬೇಕಾದರೆ ಟ್ರೈನ್ ಮಾಡಲಿಕ್ಕೆ ಆಗ್ತದೆ. ಆ ಥರ ಒಂದು ಅನುಭವಕ್ಕೆ ನಮ್ಮನ್ನು ತಗ್ಗಿಸಿಕೊಳ್ಳುವುದಾದರೆ ಯೇಸು ಸ್ವಾಮಿ ಹೇಳ್ತಿದ್ದಾರೆ, ಬಹಳ ಚಂದವಾಗಿ ಹೇಳುತ್ತೆ, ಹೀಗಿರುವುದರಿಂದ ಯಾವನಾದರೂ ಯಾವನು ಈ ಚಿಕ್ಕ ಮಗುವಿನಂತೆ ತನ್ನನ್ನು ತಗ್ಗಿಸಿಕೊಳ್ತಾನೋ ಅವನೇ ಪರಲೋಕ ರಾಜ್ಯದಲ್ಲಿ ಹೆಚ್ಚಿನವನು. ಐದನೇ ವಾಕ್ಯ, ಇದಲ್ಲದೆ ಯಾವನಾದರೂ ನನ್ನ ಹೆಸರಿನಲ್ಲಿ ಇಂಥ ಚಿಕ್ಕ ಮಗುವನ್ನು ಸೇರಿಸಿಕೊಂಡ್ರೆ ನನ್ನನ್ನು ಸೇರಿಸಿಕೊಂಡ ಹಾಗಾಯಿತು. ಮತ್ತೆ ಯೇಸು ಸ್ವಾಮಿ ಹೇಳ್ತಿದ್ದಾರೆ, ಯಾವನಾದರೂ ನನ್ನ ಹೆಸರಲ್ಲಿ ಇಂಥ ಚಿಕ್ಕ ಮಗುವನ್ನು ಅಥವಾ ಯೇಸು ಸ್ವಾಮಿಯ ಸೇವೆ ಮಾಡುವಂಥ ಲೋಕದಲ್ಲಿ ಚಿಕ್ಕವರೆಂದು ಗುರುತಿಸಲ್ಪಡುವ, ನೋಡಿ, ದೇವರ ಸೇವೆ ಮಾಡುವಂಥವ್ರನ್ನ ಭಾಳ ದೊಡ್ಡವರು ಅಂತ ಲೋಕ ಏನು ಹೇಳೋದಿಲ್ಲ. ಲೋಕಕ್ಕೆ ಅದರದೇ ಆದಂಥ ಮಾತುಗಳು, ಅದರದೇ ಆದಂಥ ಚರಿತ್ರೆಗಳು, ಅದರದೇ ಆದಂಥ ರೀತಿಯ ವಿಶ್ಲೇಷಣೆಗಳು, ಅವಲೋಕನಗಳೆಲ್ಲ ಇರ್ತವೆ. ಲೋಕಕ್ಕೆ ತನ್ನದೇ ಆದಂಥ ರೀತಿಯ ವಿಮರ್ಶೆಗಳು, ಟೀಕೆಗಳು, ಟಿಪ್ಪಣಿಗಳು ಇರ್ತವೆ. ನೋಡಿ, ಲೋಕ ದೇವರ ಮಕ್ಕಳ ಕೊಡುಗೆಯನ್ನು, ದೇವರ ಮಕ್ಕಳ ಮೂಲಕ ಆದಂಥ ಉಪಕಾರವನ್ನು, ದೇವರ ಮೂಲಕ ಬಂದಂಥ ಉಪಕಾರವನ್ನು ನೆನೆಸಿಕೊಳ್ಳುವುದು ಕಡಿಮೆ. ಇವತ್ತು ಲೋಕದಲ್ಲಿ ಎಲ್ಲ ಕಡೆಗಳಲ್ಲಿ ವಿದ್ಯಾಭ್ಯಾಸ ಸಿಕ್ಕು, ಎಲ್ಲ ಕಡೆಗಳಲ್ಲಿ ಒಳ್ಳೆಯ ವಸ್ತ್ರವನ್ನು ತೊಟ್ಟುಕೊಂಡು ಅನೇಕ ಆಧುನಿಕವಾದ ಯಂತ್ರೋಪಕರಣಗಳನ್ನು, ವಾಹನಗಳನ್ನು, ಸಂಪರ್ಕ ಸಾಧನಗಳನ್ನು ಬಳಸಿಕೊಂಡು ಓಡಾಡ್ತಾ ಇರುವುದಾದರೆ ಅದಕ್ಕೆ ದೇವರ ಮಕ್ಕಳ ಕೊಡುಗೆಯೇ ಕಾರಣ. ಆದರೆ ಅದಕ್ಕಾಗಿ ದೇವರ ಮಕ್ಕಳನ್ನು ಅವರು ಹೊಗಳುವುದಿಲ್ಲ, ಲೋಕದವರು ಹೊಗಳುವುದಿಲ್ಲ. ಅವರ ಕೈಯಲ್ಲಿರುವ ಸಂಪರ್ಕ ಸಾಧನಗಳು, ಅವರು ತೊಟ್ಟುಕೊಂಡಿರುವಂಥ ಬಟ್ಟೆ, ಅವರು ಆಡುವಂಥ ಭಾಷೆಗಳು, ಅವರಿಗೆ ಸಿಕ್ಕಿರುವಂಥ ವಿದ್ಯಾಭ್ಯಾಸ, ಅವರಿಗೆ ಸಿಕ್ಕಿರುವಂಥ ಸ್ವಾತಂತ್ರ್ಯ ಎಲ್ಲಕ್ಕೂ ದೇವರು ಉಪಯೋಗಿಸಿದ್ದು ತನ್ನ ಮಕ್ಕಳನ್ನು. ಆದರೆ ಆ ವಿಷಯದಲ್ಲಿ ಅವರು ದೇವರ ಮಕ್ಕಳನ್ನು ಹೊಗಳುವುದಿಲ್ಲ. ದೇವರಿಗೆ ಸ್ತೋತ್ರ ಉಂಟಾಗಲಿ. ಆದರೆ ಇಲ್ಲಿ ವಾಕ್ಯದಲ್ಲಿ ನೋಡ್ತೇವೆ, ಇದಲ್ಲದೆ ಯಾವನಾದರೂ ನನ್ನ ಹೆಸರಿನಲ್ಲಿ ಇಂಥ ಚಿಕ್ಕ ಮಗುವನ್ನು ಸೇರಿಸಿಕೊಂಡ್ರೆ ನನ್ನನ್ನು ಸೇರಿಸಿಕೊಂಡ ಹಾಗಾಯಿತು. ಯಾರು ಈ ದೇವರ ಮಕ್ಕಳನ್ನು ಸೇರಿಸ್ಕೊಳ್ತಾರೆ ಅವರು ದೇವರನ್ನೇ ಸೇರಿಸಿಕೊಂಡ ಹಾಗೆ ಎಂಬುದಾಗಿ. ಯಾರು ಈ ರೀತಿಯಾಗಿ ದೇವರ ಮಕ್ಕಳನ್ನು ಸೇರಿಸ್ಕೊಳ್ತಾರೆ ಅವರು ಕೂಡ ದೇವರ ಮಕ್ಕಳಾಗಿ ಮಾರ್ಪಡ್ತಾರೆ. ಅವ್ರನ್ನೂ ಕೂಡ ದೇವರು ಆಶೀರ್ವದಿಸ್ತಾನೆ, ಅವರ ಕುಟುಂಬಗಳನ್ನು ದೇವರು ಆಶೀರ್ವದಿಸ್ತಾನೆ, ಅವರ ತಲೆಮಾರುಗಳನ್ನು ದೇವರು ಆಶೀರ್ವದಿಸ್ತಾನೆ. ನೋಡಿ, ನಾವು ನೋಡ್ತೇವೆ, ಎಲೀಷ ಮತ್ತು ಗೇಹಜಿ ಹೋಗುವಂಥ ಸಮಯದಲ್ಲಿ ಆ ದಾರಿಯಲ್ಲಿ ಯಾವಾಗಲೂ ಹೋಗ್ತಾ ಬರ್ತಾಯಿದ್ರು. ಶೂನೇಮಿಳಾದಂಥ ಒಬ್ಬ ಸ್ತ್ರೀ, ಓ ಇವನೊಬ್ಬ ದೇವರ ಸೇವಕ, ಪ್ರವಾದಿ ಎಂಬುದನ್ನು ತಿಳಿದುಕೊಂಡು ಮನೆಗೆ ಸೇರಿಸ್ಕೊಳ್ತಾಳೆ.
ಬಂದಾಗೆಲ್ಲ ಈ ದಾರಿಯಲ್ಲಿ ಹೋಗುವಾಗೆಲ್ಲ ಇಲ್ಲೇ ಊಟ ಮಾಡಿ ಹೋಗಿ. ಕೊನೆಗೆ ಅವರಿಗೆ ವಿಶ್ರಾಂತಿ ಪಡೆದುಕೊಳ್ಳಲಿಕ್ಕೆ ಮೇಲ್ಗಡೆ ಒಂದು ರೂಮನ್ನು ಕಟ್ಟಿಕೊಡ್ತಾರೆ. ಆದರೆ ನೀವು ಯಾವಾಗ ಹೋಗ್ತೀರಿ ಬರ್ತೀರಿ, ಈ ದಾರಿಯಲ್ಲಿ ಹೋಗುವಾಗ ಬರುವಾಗೆಲ್ಲ ಇಲ್ಲಿ ಊಟ ಮಾಡಬೇಕು. ಆದರೆ ಆ ಸ್ತ್ರೀಗೆ ಮಕ್ಕಳಿರಲಿಲ್ಲ. ದೇವರ ಆ ಸ್ತ್ರೀಗೆ ಆಶೀರ್ವಾದ ಮಾಡಿ ಮಗನನ್ನು ಮಗನನ್ನು ಕೊಟ್ಟನು ಎಂಬುದಾಗಿ. ಆದರೆ ಒಂದಿನ ಆ ಮಗ ಬಾಲಕನಾಗಿರುವಾಗ ಮರಣ ಹೊಂದಿಬಿಡ್ತಾನೆ. ತಿರುಗಿ ದೇವರ ಸೇವಕನ ಬಳಿಗೆ ತಂದಾಗ ಪ್ರಾರ್ಥನೆಯಲ್ಲಿ ಆ ಮಗ ಎದ್ದು ಬರ್ತಾನೆ. ನೋಡಿ, ದೇವರನ್ನ ಯಾರು ಯೇಸು ಸ್ವಾಮಿಯ ಶಿಷ್ಯರನ್ನು ಸೇರಿಸ್ಕೊಳ್ತಾರೆ ಅವರನ್ನು ದೇವರ ಆಶೀರ್ವಾದ ಮಾಡ್ತಾನೆ. ಈಗ ಕಡೆದಾಗಿ ಆರನೇ ವಾಕ್ಯ, ಆದರೆ ನನ್ನಲ್ಲಿ ನಂಬಿಕೆ ಇಟ್ಟಿರುವ ಚಿಕ್ಕವರಲ್ಲಿ ಯಾವನಿಗೆ ಒಬ್ಬನಿಗೆ ಯಾವನಾದರೂ ಅಡ್ಡಿ ಮಾಡಿದರೆ ಅಂಥವನ ಕೊರಳಿಗೆ ಬೀಸುವ ಕಲ್ಲು ಕಟ್ಟಿ ಅವನನ್ನು ಆಳವಾದ ಸಮುದ್ರದಲ್ಲಿ ಮುಳುಗಿಸಿ ಬಿಡುವುದು ಆತ ಅವನಿಗೆ ಹಿತವಾಗುವುದು. ಆದರೆ ಈ ದೇವರ ಮಕ್ಕಳಿಗೆ ಅಡ್ಡಿಪಡಿಸುವಂಥವರ ವಿಷಯದಲ್ಲಿ ಕೂಡ ವಾಕ್ಯ ಹೇಳ್ತಾ ಇದೆ. ಈ ಚಿಕ್ಕವರಲ್ಲಿ ಒಬ್ಬನಿಗೆ ಅಡ್ಡಿಪಡಿಸಿದರೆ, ಈ ಕಾಲದಲ್ಲಿ ನಾವು ನೋಡ್ತೇವೆ ದೇವರ ಮಕ್ಕಳಿಗೆ ಆರಾಧನೆಗೆ, ಸೇವೆಗೆ, ವಾಕ್ಯವನ್ನು ಸಾರಲಿಕ್ಕೆ, ಮನೆ ಒಳಗಡೆ ಬಾಗಿಲು ಮುಚ್ಚಿಕೊಂಡು ಕೂತ್ಕೊಳ್ತು ಕುಳಿತುಕೊಂಡು ಪ್ರಾರ್ಥನೆ ಮಾಡಲಿಕ್ಕೆ ಅಡ್ಡಿಪಡಿಸುವಂಥವರನ್ನು ನಾವು ನೋಡುವಂಥವರಾಗಿದ್ದೇವೆ. ನೋಡಿ, ಮನೆ ಒಳಗೆ ಬಾಗಿಲು ಮುಚ್ಚಿಕೊಂಡು ಕುಳಿತುಕೊಂಡು ನಿಧಾನವಾಗಿ ಪ್ರಾರ್ಥನೆ ಮಾಡುವಂಥವ್ರನ್ನು ಕೂಡ ಅಡ್ಡಿಪಡಿಸುವಂಥವ್ರನ್ನ ನಾವು ಲೋಕದ ಎಲ್ಲ ಭಾಗಗಳಲ್ಲಿ ನೋಡ್ತಾ ಇದ್ದೇವೆ. ದೇವರ ವಾಕ್ಯ, ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಿ. ಈ ಚಿಕ್ಕವರಲ್ಲಿ ಯಾವನಾದರೂ ಈ ಚಿಕ್ಕವರಲ್ಲಿ ಒಬ್ಬನಿಗೆ ಯಾವನಾದರೂ ಅಡ್ಡಿಯಾದರೆ ಅವನಿಗೆ ಎಂಥ ಕಷ್ಟ ಎಂಬುದಾಗಿ ಮುಂದೆ ಹೇಳುವಂಥದ್ದನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ನನ್ನ ಪ್ರಿಯ ಪ್ರೀತಿಯ ಸಹೋದರ ಸಹೋದರಿಯರೇ, ಒಂದು ದೇವರ ವಾಕ್ಯ ಹೇಳ್ತದೆ. ಯೇಸು ಸ್ವಾಮಿ ಹೇಳ್ತಿದ್ದಾರೆ, ಚಿಕ್ಕ ಮಗುವಿನಂತೆ ನೀವು ಆಗದೆ ಹೋದರೆ ಪರಲೋಕ ರಾಜ್ಯದಲ್ಲಿ ಸೇರಲಿಕ್ಕೆ ಸಾಧ್ಯವಿಲ್ಲ. ಎರಡು, ಚಿಕ್ಕ ಮಗುವಿನಂತೆ ತಗ್ಗಿಸಿಕೊಂಡ್ರೆ ಅವನು ಪರಲೋಕದಲ್ಲಿ ಹೆಚ್ಚಿನವನಾಗಿರ್ತಾನೆ. ಚಿಕ್ಕ ಮಗುವನ್ನು ಸೇರಿಸಿಕೊಂಡ್ರೆ, ಚಿಕ್ಕ ಮಗುವಿನ ಮಗುವನ್ನು ಅಥವಾ ದೇವರ ಮಕ್ಕಳನ್ನು ಸೇರಿಸಿಕೊಂಡ್ರೆ ಏನಾಗ್ತದೆ? ನನ್ನನ್ನೇ ಸೇರಿಸಿಕೊಂಡ ಹಾಗಾಯಿತು. ಈ ಚಿಕ್ಕವರಲ್ಲಿ ಒಬ್ಬನಿಗೆ ಅಡ್ಡಿ ಮಾಡಿದರೆ ಅವನು ಲೋಕದಲ್ಲಿ ಮತ್ತು ದೇವರ ರಾಜ್ಯದಲ್ಲಿ ಅಥವಾ ಕರ್ತನ ಬರೋಣದಲ್ಲಿ ಅವನು ದೊಡ್ಡ ಶಿಕ್ಷೆಯನ್ನು ಅನುಭವಿಸುವವನಾಗಿರುತ್ತಾನೆ. ಹಾಗಾಗಿ ನಾವು ಕರ್ತನ ಕರಗಳಲ್ಲಿ ಒಪ್ಪಿಸಿಕೊಡೋಣ. ಯಾವುದಾದ್ರೂ ಇನ್ನೂ ಕೂಡ ಜೀವಿತದಲ್ಲಿ ದೊಡ್ಡ ಸ್ಥಿತಿಗಳು, ಈಗೋ, ಅಹಂಕಾರ, ಪಾಪದ ವಿಚಾರಗಳು, ಕ್ಷಮೆ ಕೇಳಲಿಕ್ಕೆ ಆಗಲ್ಲ, ಕ್ಷಮಾಪಣೆ ಕೊಡಲಿಕ್ಕೆ ಆಗಲ್ಲ, ತಗ್ಗಿಸ್ಕೊಳ್ಳಿಕ್ಕೆ ಆಗಲ್ಲ, ಆ ಥರ ಇರುವುದಾದರೆ ದೇವರ ಸನ್ನಿಧಿಯಲ್ಲಿ ಈ ದಿನ ತಗ್ಗಿಸಿಕೊಳ್ಳೋಣ, ಒಪ್ಪಿಸಿಕೊಡೋಣ, ನಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡೋಣ, ತಿರುಗಿಕೊಂಡು ದೇವ ಚಿಕ್ಕ ಮಕ್ಕಳ ಹಾಗೆ ಮಾರ್ಪಡುವಂಥವರಾಗಿರೋಣ, ಚಿಕ್ಕ ಮಗುವಿನ ಹಾಗೆ ತಗ್ಗಿಸಿಕೊಳ್ಳುವಂಥವರಾಗಿರೋಣ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡ್ತಾನೆ, ದೇವರು ನಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ತಾನೆ. ಮಾತ್ರವಲ್ಲ, ಪರಲೋಕ ರಾಜ್ಯವನ್ನು ಕೊಡುವಾತನು ಪರಲೋಕ ರಾಜ್ಯದಲ್ಲಿ ದೊಡ್ಡ ಸ್ಥಾನವನ್ನು ಕೊಡುವಾತನಾಗಿದ್ದಾನೆ. ಹಾಗಾಗಿ ದೇವರು ಈ ವಾಕ್ಯಗಳ ಮೂಲಕ ಎಲ್ಲರನ್ನ ಆಶೀರ್ವಾದಿಸಲಿ. ನಾವು ಪ್ರಾರ್ಥನೆ ಮಾಡೋಣ. ಮಹಾಪರಿಶುದ್ಧನಾಗಿರುವಂಥ ನಮ್ಮ ಪರಲೋಕದಲ್ಲಿರುವ ತಂದೆಯಾಗಿರುವ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ನಿನಗೆ ಸ್ತೋತ್ರ. ನಿನ್ನ ಪರಿಶುದ್ಧ ಪಾದಗಳ ಬಳಿಗೆ ಬರುವ ಹಾಗೆ ನಮಗೆ ಸಹಾಯ ಮಾಡಿದ್ದಿ. ಹೌದು, ನಿನ್ನ ವಾಕ್ಯದಿಂದ ಕೇಳುವ ಹಾಗೆ ಸಹಾಯ ಮಾಡಿದ್ದಿ. ನಿನ್ನ ವಾಕ್ಯದಲ್ಲಿ ನಾವು ನೋಡಿದ್ದೇವೆ, ನೀವು ತಿರುಗಿಕೊಂಡು ಹೌದು ಚಿಕ್ಕ ಮಗುವಿನಂತೆ ಆಗದೆ ಹೋದರೆ, ಚಿಕ್ಕ ಮಕ್ಕಳಂತೆ ಆಗದೆ ಹೋದರೆ ಪರಲೋಕ ರಾಜ್ಯದಲ್ಲಿ ಸೇರುವುದೇ ಇಲ್ಲ. ಹೌದು, ಚಿಕ್ಕ ಮಗುವಿನಂತೆ ತಗ್ಗಿಸಿಕೊಳ್ಳುವ ಪ್ರತಿಯೊಬ್ಬನು ಪರಲೋಕ ರಾಜ್ಯದಲ್ಲಿ ಹೆಚ್ಚಿನವನಾಗಿರ್ತಾನೆ, ದೊಡ್ಡವನಾಗಿರ್ತಾನೆ ಎಂಬುದಾಗಿ. ಚಿಕ್ಕ ಮಕ್ಕಳಿಗೆ ಅಡ್ಡಿಪಡಿಸಿದರೆ ಅವರಿಗೆ ಶಿಕ್ಷೆ ಉಂಟಾಗ್ತದೆ ಎಂಬುದಾಗಿ ನಿನ್ನ ಪರಿಶುದ್ಧ ವಾಕ್ಯದಲ್ಲಿ ನಾವು ನೋಡಿದ್ದೇವೆ. ಹೌದು ಸ್ವಾಮಿ, ಚಿಕ್ಕ ಮಕ್ಕಳಾಗಬೇಕು ಎಂಬುದು, ಚಿಕ್ಕ ಮಕ್ಕಳ ಹಾಗೆ ಆಗಬೇಕೆಂಬುದು ನಿನ್ನ ಚಿತ್ತವಾಗಿರುವುದಕ್ಕಾಗಿ ಸ್ತೋತ್ರ ಉಂಟು, ಆ ಸ್ತೋತ್ರವಾಗಲಿ ಸ್ವಾಮಿ. ನಿನ್ನ ಚಿತ್ತವನ್ನು ನೆರವೇರಿಸುವುದಕ್ಕೆ ಯಾವಾಗಲೂ ನೀನು ಸಹಾಯ ಮಾಡಬೇಕೆಂದು ಅಪ್ಪ ನಾವು ಪ್ರಾರ್ಥನೆ ಮಾಡುವವರಾಗಿದ್ದೇವೆ. ನಿನ್ನ ಕರಗಳಲ್ಲಿ ಪ್ರತಿಯೊಬ್ಬೊಬ್ಬರನ್ನ ಒಪ್ಪಿಸಿಕೊಡುವವರಾಗಿದ್ದೆ. ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡ್ತಿರುವ ಪ್ರತಿಯೊಬ್ಬೊಬ್ಬರನ್ನ ನೀನು ಆಶೀರ್ವಾದ ಮಾಡು ಸ್ವಾಮಿ. ನಿನ್ನ ಸಾನ್ನಿಧ್ಯ ಪ್ರಸನ್ನತೆ ನೀಡು. ಅವರ ಜೀವಿತದಲ್ಲಿಯ ಎಲ್ಲ ತಪ್ಪು ಕಾರ್ಯಗಳಿಂದ, ಪಾಪ ಕಾರ್ಯಗಳಿಂದ, ಯಾರಾದರೂ ಪಾಪ ಕಾರ್ಯಗಳಲ್ಲಿ ತಪ್ಪು ಕಾರ್ಯಗಳಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದರೆ ಅದರಿಂದ ಬಿಡುಗಡೆ ಹೊಂದಿ ರಕ್ಷಣೆ ಹೊಂದಬೇಕು. ನಿನ್ನ ಕಡೆಗೆ ತಿರುಗಿಕೊಂಡು ನಿನ್ನ ವಾಕ್ಯದ ಮೂಲಕವಾಗಿ, ಹೌದು, ಪವಿತ್ರಾತ್ಮನು ಕೊಡುವ ಹೊಸ ಸ್ವಭಾವ, ಆಪ ಕರ್ತನೆ ನೂತನ ಸ್ವಭಾವದ ಮೂಲಕವಾಗಿ ಪುನರ್ಜನ್ಮ ಹೊಂದಿದಂಥ ಅನುಭವಕ್ಕೆ, ಹೊಸದಾಗಿ ಹುಟ್ಟಿದ ಅನುಭವಕ್ಕೆ ಬರುವಂತೆ ಸಹಾಯ ಮಾಡು. ಮಾತ್ರವಲ್ಲ, ಶಿಶುವಿನ ಸ್ವಭಾವ, ತಂದೆ ತಾಯಿಯನ್ನು ಎಲ್ಲ ರೀತಿ ಎಲ್ಲ ಕಾರ್ಯಗಳಿಗೆ ಆತುಕೊಳ್ಳುವ, ಹೌದು, ತಂದೆ ತಾಯಿಯ ಮೇಲೆ ಭರವಸೆ ಇಡುವ, ನಂಬಿಕೆ ಇಡುವ, ತಂದೆ ತಾಯಿಯನ್ನು ನಂಬುವಂಥ ರೀತಿಯಲ್ಲಿ, ಹೌದು, ಪರಲೋಕದ ತಂದೆ ನಿನ್ನನ್ನು ನಂಬುವುದಕ್ಕೆ, ನಿನ್ನನ್ನು ಆಶ್ರಯಿಸುವುದಕ್ಕೆ, ನಿನ್ನಲ್ಲಿ ಭರವಸೆ ಇಡುವುದಕ್ಕೆ, ನಿನ್ನನ್ನೇ ಆಧಾರ ಮಾಡಿಕೊಳ್ಳುವುದಕ್ಕೆ ಎಲ್ಲರಿಗೆ ನೀನು ಸಹಾಯ ಮಾಡು. ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡುತ್ತಿರುವಂಥ ಪ್ರತಿಯೊಬ್ಬೊಬ್ಬರಿಗಾಗಿ ಬೇಡಿಕೊಳ್ತೇನೆ. ಅಪ್ಪ, ರೋಗದಲ್ಲಿರುವಂಥವರಿಗೆ ಬಿಡುಗಡೆ ಕೊಡು ಸ್ವಾಮಿ. ಯಾವ ಮಾರಕವಾದ ಕಾಯಿಲೆಯಾಗಿದ್ದರು, ಕ್ಯಾನ್ಸರ್ ಟ್ಯೂಮರ್ ಆಗಿದ್ದರು, ಹೌದು ಕರ್ತನೆ, ಯಾವ ರೋಗವಾಗಿದ್ದರು, ಹೌದು ಸ್ವಾಮಿ, ಹಾರ್ಟ್ ಕಾಯಿಲೆಯಾಗಿದ್ದರು, ಹೌದು, ಯೇಸುವಿನ ನಾಮದಲ್ಲಿ ಬಿಡುಗಡೆ ಉಂಟಾಗಲಿ. ಹಾಗೆ ಸಾಲದಲ್ಲಿರುವಂಥವರಿಗೆ ಬಿಡುಗಡೆ ಕೊಡು ಸ್ವಾಮಿ. ಮಕ್ಕಳಿಲ್ಲದವರಿಗೆ ಮಕ್ಕಳನ್ನು ಕೊಡು ಸ್ವಾಮಿ. ಅನೇಕರಿಗೆ ಕುಟುಂಬ ಇಲ್ಲ, ನೀನು ಅವರಿಗೆ ಕುಟುಂಬ ಕೊಡು. ಮನೆ ಇಲ್ಲದವರಿಗೆ ಮನೆ ಕೊಡು. ಅಪ್ಪ, ರಕ್ಷಣೆ ಅನುಭವ ಯಾರಿಗೆ ಸಿಕ್ಕಿಲ್ಲ ಅವರಿಗೆ ರಕ್ಷಣೆಯ ಅನುಭವ ನೀನು ಕೊಡಬೇಕೆಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ನಿನ್ನ ಕರಗಳಲ್ಲಿ ಒಪ್ಪಿಸಿದ್ದೇವೆ. ನಮ್ಮ ಪ್ರಾರ್ಥನೆ ಕೇಳಿದ್ದಿ, ಅದ್ಭುತ ಮಾಡಿದ್ದಿ, ಸ್ತೋತ್ರ. ಎಲ್ಲ ಘನ ಮಾನ ಮಹಿಮೆ ಸ್ತುತಿ ಸ್ತೋತ್ರ ತಂದೆಯಾದ ದೇವರೇ ನಿನಗೆ ಅರ್ಪಿಸಿದ್ದೇವೆ. ಪ್ರಾರ್ಥನೆ ಕೇಳಿದ್ದಿ, ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್. ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡಿದ್ದೀರಲ್ಲ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿದ್ದಾನೆ. ನಿಮಗೆ ಪ್ರಾರ್ಥನಾ ಮನವಿಗಳು ಇರುವುದಾದರೆ ನಮ್ಮನ್ನು ಸಂಪರ್ಕಿಸಬಹುದು. ನಾವು ನಿಮಗೋಸ್ಕರ ಪ್ರಾರ್ಥನೆ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಹೊಸ ಸಂಚಿಕೆಯಲ್ಲಿ ನಾವು ತಿರುಗಿ ಭೇಟಿಯಾಗ್ತೇವೆ. ಅಲ್ಲಿವರೆಗೆ ದೇವರ ಕೃಪೆ ಎಲ್ಲರೊಂದಿಗಿರಲಿ. ಆಮೇನ್.